ಹಾಗೆಯೇ ಕೈ ನೋಡಿ ಯಾವ ಥರ ಆಯಿತು ಅಂತೇಳಿ ನೋಡಿ. vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಹಾಗೆಯೇ ಕೆಲವೆಲ್ಲ ಕೆಲಸ ಆಗಿ ಇವಾಗ ಪೂಜೆ ಹಾಗೂ ನೊವೆನಕ್ಕೆ ಹೊರಟಿದ್ದೇನೆ. ಇವತ್ತು ಏಳನೇ ದಿನದ novena ಪ್ರೇಯರ್. ಇನ್ನು ಎರಡು ದಿವಸ novena ಪ್ರೇಯರ್ ಇದೆ, ಮತ್ತು ಸಂಡೇ ನಮ್ಮದು ಹಬ್ಬ. ಹಾಗೆ ಇವಾಗ ಏಳನೇ ದಿವಸದ novena ಪ್ರೇಯರಿಗೆ ನಾವೀಗ ಹೊರಟಿದ್ದೇವೆ. ನಾನು ಮತ್ತು ಜಾನ್ ಇವಾಗ ಹೊರಟಿದ್ದೇವೆ. ಇವತ್ತು ಜಾನ್ ಅವರು ಬರ್ತಾರೆ, ನಿನ್ನೆ ಅವರು ಬಂದಿರಲಿಲ್ಲ, ಕೆಲಸದವರು ಬರ್ತಾರೆ ಅಂತೇಳಿ ಮನೆಯಲ್ಲಿದ್ದರು. ಹಾಗೆ ಇವಾಗ ಇಬ್ಬರು ನಾವು ಇವಾಗ ಹೊರಟಿದ್ದೇವೆ. ಇವಾಗ ಮೊದಲಿಗೆ ನಾನು ಬೇಗನೆ ಸ್ವಲ್ಪ ಹೂವನ್ನು ಕೊಯ್ದು ತಂದು ಪ್ರತಿಮೆಗೆ ಅರ್ಪಿಸ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡಿ. ಇವತ್ತು ನೋಡಿ ಶಂಖಪುಷ್ಪ ಕೂಡ ಇದೆ. ಕಳೆದ ವರ್ಷ ತುಂಬ ಆಗ್ತಿತ್ತು, ಈ ಸಲ ಒಂದು ಗಿಡವನ್ನು ದನ ತಿಂದಿತ್ತು. ಹಾಗೆ ಈಗ ಇನ್ನೊಂದು ಬೇರೆ ಗಿಡ ಆಗ್ತಾ ಇದೆ. ಹಾಗೆ ಮೂರು ಶಂಖಪುಷ್ಪ ಸಿಕ್ಕಿತ್ತು. ಇವಾಗ ಹೂವನ್ನು ಕೊಯ್ದಾಯಿತು, ಪ್ರತಿಮೆಗೆ ಇಡ್ತೇನೆ ನಾನು. ನೋಡಿ ಇವಾಗ ಹೂವನ್ನು ಇಟ್ಟಾಯಿತು. ಇವತ್ತು ದಾಸವಾಳ ಕೊಯ್ಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಪೂಜೆಗೆ ಹೋಗಲಿಕ್ಕೆ ಲೇಟ್ ಆಯಿತು ಅಂತೇಳಿ ಹತ್ತಿರದಲ್ಲಿರುವ ಈ ಹೂವನ್ನು ಮಾತ್ರ ಕೊಯ್ದೆ. ಹಾಗೆ ಇವಾಗ ಹೂವನ್ನು ಕೊಯ್ದಿಟ್ಟಾಯಿತು. ಅದೇ ರೀತಿ ಚರ್ಚಿಗೆ ಹೋಗಲಿಕ್ಕೆ, ಚರ್ಚಿಗೆ ಕೊಂಡೋಗ್ಲಿಕ್ಕೆ ಕೂಡ ಹೂವನ್ನು ಕೊಯ್ದೆ. ಹಾಗೆ ಇನ್ನು ಬೇಗನೆ ಪೂಜೆಗೆ ಹೋಗಿ ಬರ್ತೇವೆ, ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ.
ಇವಾಗ ಪೂಜೆಗೆ ಹೋಗಿ ಬಂದೆವು. ಇನ್ನು ವೀಳ್ಯದೆಲೆ ಕೊಯ್ಲಿಕ್ಕೆ ಕೂಡ ಇದೆ. ಅದೇ ರೀತಿ ನನಗೆ ಇವತ್ತು ಮಂಗಳೂರಿಗೆ ಕೂಡ ಹೋಗಲಿಕ್ಕಿದೆ, ಮೆಡಿಸಿನ್ ತರಲಿಕ್ಕಿದೆ. ಹಾಗೆ ಮಂಗಳೂರಿಗೆ ಹೋಗಲಿಕ್ಕೆ ಹೊರಡೋದಕ್ಕಿಂತ ಮೊದಲು ಸ್ವಲ್ಪ ಪದಾರ್ಥ ಕೂಡ ಆಗಬೇಕು. ಹಾಗೆ ಅಡ್ಕರೆ ಇದೆ ಮೊನ್ನೆ ಕೊಟ್ಟದ್ದು, ಇನ್ನು ಅದನ್ನು ಹಾಳು ಮಾಡೋದು ಯಾಕೆ, ಅದರ ರೆಸಿಪಿಯನ್ನು ಮಾಡ್ತೇನೆ. ಅದರ ರೆಸಿಪಿಯನ್ನು ಇವತ್ತು ನಾನು ಚೆನ್ನಾಗಿ ಮಾಡ್ತೇನೆ. ಅದನ್ನು ಇವತ್ತು ಲಾಂಗ್ ವೀಡಿಯೋದಲ್ಲಿ ಹಾಕ್ತೇನೆ, ನಿಮಗೆ ಅಲ್ಲಿ ನೋಡ್ಕೊಳ್ಬೋದಲ್ವ. ಹಾಗಾಗಿ ಇವತ್ತು ಸ್ವಲ್ಪ ಉಳಿದಿದ್ದನ್ನು ಸ್ವಲ್ಪ ಉಳಿದಿದ್ದನ್ನು recipe ಮಾಡಿ ಲಾಂಗ್ ವೀಡಿಯೋದಲ್ಲಿ ಹಾಕ್ತೇನೆ. ಇವಾಗ ತುಂಬಾ ಕೆಲಸ ಇದೆ, ಹಾಗೆ ಮಂಗಳೂರಿಗೆ ಹೋಗಲಿಕ್ಕೆ ಕೂಡ ಇದೆ. ಅದಕ್ಕಿಂತ ಮೊದಲು ಅಡುಗೆ ಒಂದು ಆಗಬೇಕು. ವೀಳ್ಯದೆಲೆ ಕೊಯ್ದು ಅದನ್ನು ಕೂಡ ಕವಲೆಲ್ಲ ಕಟ್ಟಲಿಕ್ಕಿದೆ. ಹಾಗೆ ಇವಾಗ ನಾನು ಮೊದಲಿಗೆ ಅಡ್ಕರೆಯನ್ನು ಕಟ್ ಮಾಡ್ತೇನೆ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಅಡ್ಕರೆ ಇಷ್ಟು ಉಳಿದಿದೆ. ಮೊನ್ನೆ ಒಂದು ದಿವಸ ಸ್ವಲ್ಪ ಪದಾರ್ಥ ಮಾಡಿ ಮತ್ತೆ ಸ್ವಲ್ಪ ನಾನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿಟ್ಟಿದ್ದೇನೆ, ಸ್ವಲ್ಪ ಉಪ್ಪಿನಕಾಯಿ ಕೂಡ ಮಾಡೋಣ ಅಂತೇಳಿ. ಹಾಗೆ ಇವಾಗ ಇಷ್ಟು ಉಳಿದಿದೆ, ಇದರಿಂದ ಇವತ್ತು ಮತ್ತೆ ಪಲ್ಯ ಮಾಡ್ತೇನೆ. ನೋಡಿ, ಅಡ್ಕರೆ ಒಳಗಡೆ ಈ ಥರ ಇದೆ ನೋಡಿ. ನೋಡಿ, ಇದು ಬೀಜ ಇಡೀಯಾಗಿ ತೆಗಿಲಿಕ್ಕೆ ಬರ್ಬೋದೇನೋ ಬೀಜ. ಇವಾಗ ಕಟ್ ಮಾಡಿ ಕಟ್ ಮಾಡುವಾಗ ಕಟ್ಟಾಗ್ತದೆ. ಇದನ್ನು ಬೇಗ ನಾನು ಕಟ್ ಮಾಡಿ ನೀರಲ್ಲಿ ಹಾಕ್ತೇನೆ. ಹಾಗೆಯೇ ಕೈಗೆಲ್ಲ ಅದರ ಕನರ್ ಹಿಡಿತದೆ, ಬೇಗನೆ ತೊಳಿಬೇಕು, ಮತ್ತೆ ತೊಳೆದ್ರೆ ಹೋಗ್ತದೆ. ನೋಡಿ, ಈ ಥರ ಪೀಸ್ ಮಾಡ್ತೇನೆ. ಇವಾಗ ಬೇಗ ಬೇಗನೆ ಎಲ್ಲವನ್ನು ಕಟ್ ಮಾಡ್ತೇನೆ. ನೋಡಿ, ಅಡ್ಕರೆಯನ್ನು ಕಟ್ ಮಾಡಿ ಆಯಿತು. ಇವಾಗ ನೀರಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆಯೇ ಕೈ ನೋಡಿ ಯಾವ ಥರ ಆಯಿತು ಅಂತೇಳಿ, ಅದರ ಕನರೆಲ್ಲ ಕೈಗೆ ಹಿಡಿದಿದೆ. ಇನ್ನು ಬೇಗನೆ ಬ್ರಷ್ ಹಾಕಿ ತೊಳೆದ್ರೆ ಅದೆಲ್ಲ ಬಿಡ್ತದೆ. ಇವಾಗ ಬೇಗನೆ ಮೊದಲಿಗೆ ಕೈಯನ್ನು ತೊಳಿತೇನೆ. ನೋಡಿ, ಕೈಯ ಕನರೆಲ್ಲ ಬಿಟ್ಟಿತ್ತು. ಬೇಗನೆ ತೊಳೆದ್ರೆ ಬೇಗನೆ ಹೋಗ್ತದೆ. ಹಾಗೆ ಬ್ರಷ್ ಹಾಕಿ ಸೋಪ್ ಹಾಕಿ ಬ್ರಷ್ ಹಾಕಿ ತೊಳೆದೆ, ಕ್ಲೀನ್ ಆಯಿತು ನೋಡಿ. ಇನ್ನು ಬೇಗನೆ ಪದಾರ್ಥ ಮಾಡ್ತೇನೆ. ಅಡ್ಕರೆ ಅಥವಾ ಅಡ್ಕಬಾರೆಯನ್ನು ಕಟ್ ಮಾಡಿ ಈ ಥರ ತಗೊಂಡಿದ್ದೇನೆ ನೋಡಿ. ನೋಡುವಾಗ ಮಾವಿನ ತುಂಡುಗಳಾಗಿ ಕಾಣ್ತಾ ಇದೆ. ಹಾಗೆ ಇದರ ಕನರೆಲ್ಲ ಇವಾಗ ಬಿಟ್ಟಿದೆ. ಇನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕಿ ಪದಾರ್ಥ ಮಾಡ್ತೇನೆ. ಒಂದು ನೀರುಳ್ಳಿ ಹಾಕ್ತೇನೆ. ಹಾಗೆಯೇ ಸ್ವಲ್ಪ ನೀರು ಹಾಕ್ತೇನೆ. ಮೊನ್ನೆ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಂದೋಯಿತು. ಇವಾಗ ನಾನು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತೇನೆ, ಬೇಗನೆ ಬೇಯ್ತದೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ.
ಇವಾಗ ಬೇಯಿಸ್ಲಿಕ್ಕೆ ಇಟ್ಟೆ. ನೋಡಿ, ಇದಕ್ಕೆ ಒಂದು ತುಂಡು ಬೆಲ್ಲವನ್ನು ಈಗಲೇ ಹಾಕ್ತೇನೆ. ಇವಾಗ ಇದು ಬೇಯ್ತಾ ಬಂತು. ಇನ್ನು ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತೇನೆ. ಇವಾಗ ಬೆಲ್ಲ ಹಾಕಿ ಮುಚ್ಚಿಡ್ತೇನೆ, ಬೆಲ್ಲ ಕರಗಲಿ. ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೇನೆ. ಕಾಯಿ ತುರಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಇಲ್ಲಿ ನಾನು ಅರಸಿನ ಅರಸಿನವನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇವಾಗ ನೋಡಿ, ಬೆಲ್ಲ ಹಾಕಿದ್ದೆ. ಇವಾಗ ಬೆಲ್ಲ ಕೂಡ ಮೆಲ್ಟ್ ಆಯಿತು. ಹಾಗೆಯೇ ತುಂಡು ಕೂಡ ಬೇಯ್ತಾ ಬಂತು ನೋಡಿ, ಸಾಫ್ಟ್ ಆಯಿತು. ಈಗ ನಾನು ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತೇನೆ. ತುಂಬ ಬೇಗನೆ ಬೇಯ್ತದೆ. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ಸಾಕು. ಮತ್ತು ಇದಕ್ಕೆ ಒಗ್ಗರಣೆಯನ್ನು ಇಡ್ತೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇನ್ನು ಒಂದು ಕುದಿ ಬಂದರೆ ಸಾಕು. ಒಂದು ಮುಚ್ಚಳವನ್ನು ಮುಚ್ಚಿಡ್ತೇನೆ. ಒಗ್ಗರಣೆಗೆ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿಯಾಗಿ ಇವಾಗ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ಇವಾಗ ಬೆಳ್ಳುಳ್ಳಿ ಫ್ರೈ ಆಯಿತು. ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ಒಗ್ಗರಣೆ ರೆಡಿ ಆಯಿತು. ಪದಾರ್ಥಕ್ಕೆ ಕೂಡ ಕುದಿ ಬಂತು. ಈಗ ನಾನು ಒಗ್ಗರಣೆಯನ್ನು ಹಾಕ್ತೇನೆ. ಆರೋಗ್ಯಕರವಾದ ಅಡ್ಕರೆಯದ್ದು ಪಲ್ಯ ರೆಡಿ ಆಯಿತು. ಇವತ್ತು ಸ್ವಲ್ಪ ಕರೆಕ್ಟಾಗಿ ಬಂದಿದೆ. ಇವಾಗ ನಾನು ಇದರ ಟೇಸ್ಟ್ ನೋಡ್ತೇನೆ. ಮೊನ್ನೆದ್ದು ಚೆನ್ನಾಗಾಗಿತ್ತಾ ಇವತ್ತಿದ್ದು ಚೆನ್ನಾಗಾಗಿತ್ತಾ ಅಂತ ಹೇಳ್ತೇನೆ ನಿಮಗೆ. ಇವತ್ತಿದ್ದು ಕರೆಕ್ಟಾಗಿ ಬಂದಿದೆ. ಮೊನ್ನೆ ಫಸ್ಟ್ ಟೈಮ್ ಮಾಡಿದ್ದೆ ಅಲ್ವಾ, ಹಾಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಗೊತ್ತಿರಲಿಲ್ಲ, ನೀರೆಲ್ಲ ಎಷ್ಟು ಹಾಕಬೇಕು ಅಂತೇಳಿ. ಇವತ್ತು ನಾನು ಕರೆಕ್ಟಾಗಿ ಹಾಕಿದ್ದೇನೆ. ಅದೇ ರೀತಿ ಜಾಸ್ತಿ ಬೇಯಲು ಕೂಡ ಇಲ್ಲ. ತುಂಬಾ ಚೆನ್ನಾಗಿದೆ ಇವತ್ತು ಟೇಸ್ಟು. ಮೊನ್ನೆ ಜಾಸ್ತಿ ಬೆಂದಿತ್ತು, ಒಂಥರ ಮುದ್ದೆ ಆಗಿತ್ತು. ಇವತ್ತು ತುಂಡೆಲ್ಲ ಸಪ್ರೇಟಾಗಿ ಸಿಗ್ತಾ ಇದೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಯಿತು. ಇನ್ನು ಸ್ವಲ್ಪ ವೀಳ್ಯದೆಲೆಯನ್ನು ಕವಲೆ ಮಾಡಲಿಕ್ಕಿದೆ. ಅದನ್ನು ಬೇಗನೆ ಕವಲೆ ಮಾಡಿ ಮತ್ತೆ ಮಂಗಳೂರಿಗೆ ಹೋಗಿ ಬರ್ತೇನೆ. ವೀಳ್ಯದೆಲೆಯನ್ನು ಕೊಯ್ದು ಇವಾಗ ಕವಲೆ ಮಾಡಿ ಆಯಿತು. ಇನ್ನು ಇದನ್ನು ಕಟ್ಟಲಿಕ್ಕಿದೆ, ಸ್ವಲ್ಪ ಕೊಯ್ದದ್ದು. ಬೆಳಗ್ಗಿನ ಕೆಲವೆಲ್ಲ ಕೆಲಸ ಆಯಿತು. ಇನ್ನು ಹುಲ್ಲು ತರಲಿಕ್ಕೆಲ್ಲ ಜಾನ್ ಮತ್ತೆ ಹೋಗ್ತಾರೆ. ನನಗೆ ಇವಾಗ ಟೈಮ್ ಇಲ್ಲ, ಹಾಗೆ ನಾನಿವಾಗ ಬೇಗನೆ ಹೊರಡ್ತೇನೆ.
Time time is ಅಲ್ಲ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೊರಟವಳು ಇವಾಗ ಐದುವರೆಗೆ ಮನೆಗೆ ರೀಚ್ ಆದೆ. ಹೋಗುವಾಗಲೇ ಬ್ಲಾಕ್, ಮಂಗಳೂರಿಗೆ ರೀಚ್ ಆಗುವಾಗ ಲೇಟ್ ಆಯಿತು. ಹಾಗೆ ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ ಎಲ್ಲ ತಗೊಳ್ಳುವಾಗ ಮತ್ತೆ ಕೂಡ ಲೇಟ್ ಆಯಿತು. ಹಾಗೆ ಮನ್ವಿತಳಿಗೆ ಮಧ್ಯಾಹ್ನ ತನಕ ಕ್ಲಾಸ್ ಇತ್ತು, ಮತ್ತು ಸ್ವಲ್ಪ shopping ಇತ್ತು ಅಂತೇಳಿ ಅವಳು ಕೂಡ ನನ್ನ ಜೊತೆ ಬಂದಿದ್ಲು. ಆದರೆ ಮಂಗಳೂರಲ್ಲಿ ತುಂಬಾ ಜೋರು ಮಳೆ, ಅಲ್ಲಿ ಕೂಡ ಕಷ್ಟನೇ ಆಯಿತು. ಹಾಗೆ ಬರುವಾಗ ಕೂಡ ಬ್ಲಾಕ್, ಹಾಗೆ ಮನೆಗೆ ಹೇಗೋ ಐದುವರೆಗೆ ರೀಚ್ ಆದೆ. ಹಾಗೆ ಮಳೆಯ ಜೊತೆಗೆ ಸ್ವಲ್ಪ ಸ್ವಲ್ಪ shopping ಮಾಡಿಕೊಂಡು ಮನೆಗೆ ಬಂದೆವು. ಆದರೆ ಮನ್ವಿತಳನ್ನು ವೀಡಿಯೋದಲ್ಲಿ ತೋರಿಸಲಿಲ್ಲ, ಅವರಿಗೆ ಯೂನಿಫಾರ್ಮ್ ಹಾಕಿ ವೀಡಿಯೋದಲ್ಲಿ ಬರುವ ಹಾಗಿಲ್ಲ. ಹಾಗಾಗಿ ಅವಳದ್ದು ಏನೂ ವೀಡಿಯೋ ಮಾಡಲಿಲ್ಲ ನಾನು. ನಾನೇ ಮಾತ್ರ ಜಾಸ್ತಿ ವೀಡಿಯೋ ಕೂಡ ಮಾಡಲಿಲ್ಲ, ಯಾಕೆಂದರೆ ಮಳೆ ಕೂಡ ಬರ್ತಿತ್ತು. ಹಾಗಾಗಿ shopping ಮಾಡುವ ವೀಡಿಯೋ ಏನೂ ಮಾಡಲಿಲ್ಲ. ಮಳೆಯ ಜೊತೆಗೆ ಕೊಡೆ ಹಿಡಿಯೋದಾ ಮೊಬೈಲ್ ಹಿಡಿಯೋದಾ ಹಿಡಿಯೋದಾ ಅಂತ ಆಗ್ತಿತ್ತು. ಹಾಗೆ ಯಾವ ವೀಡಿಯೋ ಕೂಡ ಮಾಡಲಿಲ್ಲ. ಹಾಗೆ ಹೋಗಿ ಸ್ವಲ್ಪ shopping ಮಾಡಿಕೊಂಡು ಬಂದೆ. ಇನ್ನು ಇವಾಗ ಸ್ವಲ್ಪ ಟೀ ಮಾಡಿ ಕುಡಿಬೇಕು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಎಂಟನೇ ದಿನದ novena ಪೂಜೆಗೆ ಇವಾಗ ಹೊರಟಿದ್ದೇನೆ. ಹಾಗೆ ಮೊದಲಿಗೆ ಸ್ವಲ್ಪ ಹೂವನ್ನು ಕೊಯ್ದು ತರ್ತೇನೆ. ಹಾಗೆ ನಿನ್ನೆ ವ್ಲಾಗನ್ನು ಅರ್ಧದಲ್ಲಿ ಎಂಡ್ ಮಾಡಿದ್ದೆ, ಇವತ್ತು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬನ್ನಿ ಇವಾಗ ಬೇಗನೆ ಹೂವನ್ನು ತಂದಿಡೋಣ. ನೋಡಿ, ಇವಾಗ ಹೂವನ್ನು ತಂದಿಟ್ಟಾಯಿತು, ಇನ್ನು ಪೂಜೆಗೆ ಹೋಗುದು.
ಇವಾಗ ಗಂಟೆ ಹತ್ತುವರೆ ಆಗ್ತಾ ಬಂತು. ಪೂಜೆಗೆ ಹೋಗಿ ಪೂಜೆ ಹಾಗೂ novena ಮುಗಿಸಿ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿಕೊಂಡು ಇವಾಗ ಮನೆಗೆ ಬಂದೆ. ಇನ್ನು ಬೇಗನೆ ಅಡುಗೆ ಆಗಬೇಕು. ಇವತ್ತು ಮೀನು ಸಾರು ಮಾಡೋಣ ಅಂತೇಳಿ ಮದ್ಮಲ್ ಮೀನಿದೆ, ಅದನ್ನು ಇವಾಗ ಮೀನು ಸಾರು ಮಾಡ್ತೇನೆ. ಅದೇ ರೀತಿ ಅನ್ನ ಕೂಡ ಆಗಬೇಕು, ಅದನ್ನೆಲ್ಲ ಬೇಗ ಮಾಡ್ತೇನೆ. ಮತ್ತು ಸ್ವಲ್ಪ ಮನೆ cleaning ಕೆಲಸ ಕೂಡ ಇದೆ. ಹಬ್ಬಕ್ಕೆ ತಯಾರಿಯಾಗಿ ಮನೆ ಒಮ್ಮೆ ಕ್ಲೀನ್ ಆಗಬೇಕಲ್ವ, ಹಾಗೆ ಇವತ್ತು ಮತ್ತು ನಾಳೆ ಬೇಗನೆ cleaning ಕೆಲಸ ಮಾಡಿ ಮುಗಿಸ್ತೇನೆ. ಇವತ್ತು ಸಾಧ್ಯವಾದಷ್ಟು ಮಾಡ್ತೇನೆ, ಮತ್ತು ಉಳಿದದನ್ನು ನಾಳೆ ಮಾಡ್ತೇನೆ. ಹಾಗೆ ಇವಾಗ ಬೇಗನೆ ಮೀನು ಸಾರಿಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮಸಾಲವನ್ನು ಗ್ರೈಂಡ್ ಮಾಡಿಟ್ಟು ಮತ್ತೆ ಸ್ವಲ್ಪ cleaning ಕೆಲಸ ಆದಮೇಲೆ ಮೀನು ಸಾರು ಮಾಡ್ತೇನೆ. ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಟಾಯಿತು. ಇನ್ನು ಅನ್ನ ಕೂಡ ಬೇಯಬೇಕು. ಹಾಗೆಯೇ ಇವಾಗ ಮೀನು ಸಾರು ಮತ್ತೆ ಮಾಡ್ತೇನೆ. ಅದಕ್ಕಿಂತ ಮೊದಲು cleaning ಕೆಲಸ ಸ್ಟಾರ್ಟ್ ಮಾಡ್ತೇನೆ.
ಇವಾಗ ಜೇಡರ ಬಲೆ ಎಲ್ಲ ತೆಗ್ದಾಯ್ತು. ಅದೇ ರೀತಿ ಕಿಟಿಕಿಯಲ್ಲಿರುವ ಬಲೆ ಎಲ್ಲ ತೆಗ್ದಾಯಿತು. ಜಾಸ್ತಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಆಯಿತು. ಆದರೆ ಒಮ್ಮೆ ಕ್ಲೀನ್ ಆಗಬೇಕಲ್ವ. ಇನ್ನು ಕಿಟಕಿಯನ್ನೆಲ್ಲ ಒರೆಸ್ತೇನೆ. ಹಾಗೆಯೇ ಅಡುಗೆ ಕೂಡ ಆಗಲಿಕ್ಕುಂಟು, ನೋಡಬೇಕು. ಇವಾಗ ಕಿಟಕಿಯನ್ನೆಲ್ಲ ಒರೆಸಿ ಆಮೇಲೆ ಏನು ಅಡುಗೆ ಆಮೇಲೆ ಅಡುಗೆ ಮಾಡ್ತೇನೆ. ಮನೆ ಎಷ್ಟು ಕ್ಲೀನ್ ಮಾಡಿದರೂ ಧೂಳು ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ. ಮನೆಯನ್ನು ಬಂದ್ ಮಾಡಿ ಇಟ್ಟರೂ ಧೂಳು ತುಂಬಿ ಹೋಗ್ತದೆ. ನೋಡಿ, ನಮ್ಮ ಮನೆಗೆ ಮಂಗ ಬಂದಿದೆ. ತೆಂಗಿನ ಮರದಲ್ಲಿ ಕೂತಿದೆ ನೋಡಿ. ನೋಡಿ ಅಲ್ಲಿಂದ ಹೋಗ್ತಾ ಇದೆ ನೋಡಿ. ನೋಡಿ ಮಂಗ, ನೋಡಿ ಮಂಗ ನೋಡಿ ಅಲ್ಲಿಗೆ ಹೋಯ್ತು ನೋಡಿ. ಮನೆಯ ಟೆರಿಸ್ ಮೇಲೆ ಹೋಯಿತು, ಆದರೆ ಇವಾಗ ಎಲ್ಲಿ ಹೋಯಿತು ಅಂತ ಕಾಣುವುದಿಲ್ಲ. ಎದುರುಗಡೆಯಿಂದ ಹೋಗಿ ನೋಡುವಾಗ ಈ ಕಡೆ ಬಂತು, ಆದರೆ ಈ ಕಡೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಎಲ್ಲಿಯ ಇವಾಗ ಅಡಗಿ ಕೂತಿದೆ. ತೆಂಗಿನ ಮರದಲ್ಲಂತೂ ಇಲ್ಲ, ನೋಡಬೇಕು. ಇನ್ನು ಸ್ವಲ್ಪ ಹೊತ್ತಾಗುವಾಗ ಹೊರಗೆ ಬರ್ಬೋದು. ಮಂಗ ಬಂದರೆ ಪರವಾಗಿಲ್ಲ, ಎಲ್ಲ ತೆಂಗಿನಕಾಯಿಗಳನ್ನೆಲ್ಲ ತೆಗೆದು ಕೆಳಗೆ ಆಗ್ತದಲ್ವ, ಅದೇ ಒಂದು ಹೆದರಿಕೆ. ನೋಡಬೇಕು ಇವಾಗ ಎಲ್ಲಿದೆ ಅಂತ ಹುಡ್ಕೊಳ್ಬೇಕು. ಅರ್ಧ ಅರ್ಧ cleaning ಕೆಲಸ ಕೂಡ ಆಯಿತು, ಜೊತೆಗೆ ಮಧ್ಯಾಹ್ನದ ಅಡುಗೆ ಕೂಡ ಆಯಿತು. ಹಾಗೆ ಅಡುಗೆ ಮಾಡೋದರ ಜೊತೆಗೆ ಮಂಗ ಕೂಡ ಬಂತು, ಅದನ್ನು ಕೂಡ ಓಡಿಸಲಿಕ್ಕೆ ಆಯಿತು. ನಮ್ಮ ಸ್ಲ್ಯಾಬ್ ಮನೆಯ ಸ್ಲ್ಯಾಬ್ ಮೇಲೆ ಕೂಡ ಬಂತು, ಆದರೆ ಅಲ್ಲಿಂದ ಓಡಿಸಿದ್ದು ಯಾವ ಕಡೆ ಓಡಿದೆ ಅಂತ ಗೊತ್ತಿಲ್ಲ. ಇನ್ನೊಂದು ಸೈಡಲ್ಲಿ ಮರಗಳಿವೆ, ಆ ಸೈಡ್ ಓಡಿದೆ ಕಾಣಬೇಕು. ನಾಯಿ ಹಿಂದ್ಗಡೆ ಇತ್ತು, ಆದ ಕಾರಣ ಆ ಮರದ ಕಡೆ ಹೋಗಿರ್ಬೋದು ಅಂತ ಅಂದ್ಕೊಂಡೆ. ಎಲ್ಲ ಕಡೆ ನೋಡಿದೆ, ನಮ್ಮ ತೆಂಗಿನ ಮರದಲ್ಲಿ ಎಲ್ಲಿಯಾದರೂ ಇದೆಯಾ ಅಂತ, ಇಲ್ಲ, ಅದು ಬಹುಶಃ ಇನ್ನೊಂದು ಸೈಡಿಗೆ ಹೋಯಿತು. ತುಂಬ ಸಮಯದ ನಂತರ ಇವತ್ತು ಮಂಗ ಬಂದಿರೋದು. ಒಂದೇ ಮಂಗ ಇದೆ, ಬಹುಶಃ ಅದರ ಒಟ್ಟಿಗೆ ಇರೋದು ಇನ್ನೆಲ್ಲಿದೆಯಾ ಯಾರಿಗೆ ಗೊತ್ತಿಲ್ಲ. ಒಂದು ವೇಳೆ ನೋಡದಿದ್ರೆ ಬೊಂಡವನ್ನೆಲ್ಲ ಕೊಯ್ದು ತಿಂದು ಕೆಳಗೆ ಹಾಕ್ತದೆ. ಮೊದಲು ತುಂಬ ವರ್ಷದ ಮೊದಲು ಒಮ್ಮೆ ಹಾಗೆ ಮಾಡಿತ್ತು.
ಎಲ್ಲ ಬೊಂಡ ಕೂಡ ಅರ್ಧಂಬರ್ಧ ತಿಂದು ಬುಡದಲ್ಲಿತ್ತು. ಹಾಗೆ ಇವತ್ತು ತಿನ್ನೋದು ಬೇಡ ಅಂತ ಓಡಿಸಲಿಕ್ಕೆ ಹೋದೆ. ಆದರೆ ಇವಾಗ ಯಾವ ಕಡೆ ಹೋಗಿದೆ ಅಂತಲೇ ನನಗೆ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಟೈಮ್ ಮಂಗನನ್ನು ಓಡಿಸುವುದರಲ್ಲೇ ಹೋಯಿತು. ಹಾಗೆ ಹೇಗೂ ಅಡಿಗೆ ಆಯಿತು. ಜಾನವರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಅವರು ಬರಲಿಕ್ಕೆ ಕಾಯೋದು, ಆಮೇಲೆ ಊಟ ಮಾಡೋದು, ಮತ್ತೆ cleaning ಕೆಲಸ ಕಂಟಿನ್ಯೂ ಮಾಡಲಿಕ್ಕಿದೆ. ಸೋಫಾ ಕವರನ್ನೆಲ್ಲ ತೆಗೆದೆ, ಅದನ್ನೆಲ್ಲ ವಾಶ್ ಮಾಡಲಿಕ್ಕೆ ಹಾಕಿದೆ. ಸ್ವಲ್ಪ ಬಿಸಿಲಿದೆ, ಇನ್ನು ವಾಶ್ ಮಾಡಿ ಒಣಗಿದ ಮೇಲೆ ಹಾಕೋದು. ಹಾಗೆಯೇ ನೆಲ ಕೂಡ ಹಾಗೆಯೇ ಇದೆ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಇನ್ನು ಕಿಟಕಿ ಒರೆಸ್ಲಿಕ್ಕಿದೆ. ರೂಮಿದ್ದು ಕಿಟಕಿ ಎಲ್ಲ ಒರೆಸಿ ಆಯಿತು, ಇನ್ನು ಹಾಲಿದ್ದು ಕಿಟಕಿ ಎಲ್ಲ ಒರೆಸ್ಲಿಕ್ಕಿದೆ. ಅದು ಒರೆಸಿ ಆದಮೇಲೆ ಮತ್ತೆ ಗುಡಿಸೋದು. ಈಗ ಸ್ವಲ್ಪ ಮನೆ cleaning ಕೆಲಸ ಆಯಿತು, ಹಾಲ್ ಕ್ಲೀನ್ ಆಯಿತು, ಅದೇ ರೀತಿ ಎರಡು ಬೆಡ್ರೂಮ್ ಕೂಡ ಕ್ಲೀನ್ ಆಯಿತು. ಇನ್ನು ಉಳಿದದ್ದು ನಾಳೆ ಮಾಡ್ತೇನೆ. ಇವಾಗ ಒಮ್ಮೆ ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಆಯಿತು, ಇನ್ನು ಒಮ್ಮೆ ಒರೆಸ್ತೇನೆ. ಅಂದರೆ ತುಂಬ ಧೂಳೆಲ್ಲ ಬಿದ್ದಿದೆ ಅಲ್ವಾ, ಹಾಗೆ ಇವಾಗ ಇಡೀ ಮನೆಯನ್ನು ಒಮ್ಮೆ ಒರೆಸ್ತೇನೆ. ಆಮೇಲೆ ಹಾಲು ಕರೀಲಿಕ್ಕಿದೆ, ಹಾಗೆಯೇ ಹಾಲು ಕರೆದಾದ್ಮೇಲೆ ಟೀ ಮಾಡೋದು. ದಿನ ಮನೆ cleaning ಕೆಲಸ ಆಯಿತು. ಅಂದರೆ ಒಂದು ಅರ್ಧ ಭಾಗದ ಮನೆ ಅರ್ಧ ಭಾಗ ಕ್ಲೀನ್ ಮಾಡಿ ಆಯಿತು, ಇನ್ನು ಉಳಿದ ಅರ್ಧ ಭಾಗ ನಾಳೆ ಮಾಡೋದು. ಆವಾಗ ಕಂಪ್ಲೀಟ್ ಕ್ಲೀನ್ ಆಗ್ತದೆ. ಹಾಗೆಯೇ ಹೊರಗಡೆ ಕೂಡ ಸಾಧಾರಣ ಕ್ಲೀನ್ ಮಾಡಿ ಆಯಿತು. ಹಾಗೆ ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು, ಬೇಗನೆ ಹಾಲು ಕರೆದು ಬರ್ತೇನೆ, ಆಮೇಲೆ ಟೀ ಮಾಡ್ತೇನೆ. ಇವಾಗ ಹಿಂಡಿಯನ್ನು ಇಟ್ಟಾಯಿತು, ಇನ್ನು ಹಾಲು ಕರೆಯೋದು. ಹಾಲು ಕರೆದಾಯಿತು, ಹಿಂಡಿ ತಿಂದಾಗಲಿಲ್ಲ. ಸಾಯಂಕಾಲದ ಹೊತ್ತು ಸ್ವಲ್ಪ ಹಾಲು, ಹಾಗೆ ಬೇಗನೆ ಕರೆದಾಯಿತು. ಮತ್ತು ಹುಲ್ಲು ತಿನ್ನೋದು ಹಿಂಡಿ ತಿಂದಾದ್ಮೇಲೆ. ಇವಾಗ ಹಾಲು ಕರೆದಾಯಿತು. ಇನ್ನು ಇವಾಗ ಟೀ ಟೈಮ್, ನಾಲ್ಕು ಗಂಟೆ ಕಳೆಯಿತು, ಟೀ ಮಾಡ್ತೇನೆ. ಹಾಗೆಯೇ ಇವತ್ತಿನ ಒಂದು ಸಿಂಪಲ್ ಆದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.